ಶ್ರೀ ತ್ರಿಕಾಲ ಮಾತಾ ದುರ್ಗಾ ಪರಮೇಶ್ವರಿ ಅಮ್ಮನವರನ್ನು ಮನದಲ್ಲಿ ನೆನೆಯುತ್ತಾ, ಕೇವಲ ವಿದ್ಯೆಯಿಂದ ಕಲಿತದ್ದು ಅಲ್ಪಕಾಲದವರೆಗೆ, ಅದೇ ವಿದ್ಯೆಯನ್ನು ಗುರುವಿನ ಸಮ್ಮುಖದಲ್ಲಿ ತಾಳ್ಮೆಯಿಂದ ಕಲಿತರೆ ಅದು ಅನಂತ ಕಾಲದವರೆಗೆ ಎಂದು ಹೇಳುತ್ತಾ, ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ಜುಂಜಲಕೊಪ್ಪ ಗ್ರಾಮದ ಶ್ರೀ ತ್ರಿಕಾಲ ಮಾತಾ ಪೀಠದ ಮುಖ್ಯ ಗುರುಗಳಾದ ಶ್ರೀ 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 ಬಸವರಾಜ್ ಮಹಾಸ್ವಾಮಿಗಳ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನು ಹೇಳಲು ಇಚ್ಛಿಸುತ್ತೇನೆ. ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಒಂದು ಕನಸು ಇರುತ್ತದೆ. ಆದರೆ ಇಂದು ನಾವು ನಮ್ಮ ಕನಸು ಸಾಧಿಸಲು ನಮಗೆ ಮಾರ್ಗದರ್ಶನ ಮತ್ತು ಆಶೀರ್ವಾದ ನೀಡಿದ ಗುರುಗಳಿಗೆ ವಂದನೆಗಳನ್ನು ಅರ್ಪಿಸುತ್ತೇನೆ. ನನಗೆ ಆದಂಥ ಒಂದು ಅನುಭವವನ್ನು ಹಂಚಿಕೊಳ್ಳಲು ಇಲ್ಲಿ ನಾನು ಇಷ್ಟಪಡುತ್ತೇನೆ. ನಂದು MA B.Ed ಶಿಕ್ಷಣ ಪೂರ್ಣವಾಗಿದೆ. ಆದರೆ ನನ್ನ ಕನಸು ಸರ್ಕಾರಿ ಕೆಲಸ ಪಡೆಯಬೇಕೆಂದು ಸತತ ಪ್ರಯತ್ನ ಪಟ್ಟರೂ ಯಾವುದೇ ಪರೀಕ್ಷೆಯಲ್ಲಿ ಉತ್ತೀರ್ಣಳಾಗಿರಲಿಲ್ಲ. ಎಷ್ಟೇ ಅಭ್ಯಾಸ ಮಾಡಿದರೂ ಒಂದು ಎರಡು ಅಂಕಗಳಿಂದ ಅನುತ್ತೀರ್ಣಳಾಗುತ್ತಿದ್ದೆ.